ಮಹಾರಾಣಿಯವರಿಗೆ ಪ್ರಣಾಮಗಳು. ಮಹಾರಾಣಿಯವರೇ, ಕೈಕೇ ದೇಶದಿಂದ ತಮ್ಮ ಸಹೋದರರು ಬಂದಿದ್ದಾರೆ.
ಏನು, ನನ್ನ ಸಹೋದರ ಯುಧಾಜಿತುವೆ? ಕೂಡಲೇ ಕರೆದುಕೊಂಡು ಬಾ. ಮಂಥರೆ, ನನ್ನ ಸಹೋದರ ಯುಧಾಜಿತುವು ಕೇಕೆಯ ದೇಶದಿಂದ ನನ್ನನ್ನು ಕಾಣಲು ಬಂದಿದ್ದಾರೆ. ನಿನ್ನ ಔಷಧೋಪಚಾರಗಳನ್ನು ನಾಳೆ ಮುಂದುವರೆಸು. ಈಗ ತೆರಳು.
ಅಪ್ಪಣೆ ಮಹಾರಾಣಿ.
ಸೋದರಿ ಕೈಕೆ, ಕ್ಷೇಮವೇ?
ನನ್ನ ಕ್ಷೇಮಕ್ಕೇನೂ ಕೊರತೆ ಇಲ್ಲ.
ಕೈಕೇಯಿ ದೇಶದ ಸುಪುತ್ರರಿಗೆ ಈ ದಾಸಿಯು ನಮಸ್ಕರಿಸುತ್ತಾಳೆ.
ಓಹೋ ಮಂಥರೆ, ನೀನಿನ್ನೂ ಇರುವೆಯಾ?
ಸಹೋದರ, ಏಕೆ ಹಾಗೆ ಮಾತನಾಡುತ್ತಿರುವೆ? ನಿನ್ನ ಈ ತಂಗಿ ಆರೋಗ್ಯದಿಂದ ಉತ್ಸಾಹದಿಂದ ಇರಲು ಕಾರಣವೇ ಈ ಮಂಥರೆ. ಇದೋ ನೋಡು, ಈಗ ತಾನೇ ತೈಲವನ್ನು ನನ್ನ ಹಣೆಗೆ ಲೇಪಿಸುತ್ತಾ ನನ್ನ ಶಿರೋಭಾರವನ್ನು ಕಡಿಮೆ ಮಾಡಿದಳು. ನನ್ನ ಆರೋಗ್ಯವನ್ನು ಸುಸ್ಥಿತಿಯಲ್ಲಿಡಲು ಕಾರಣವೇ ಈ ಮಂಥರೆ.
ಸೋದರಿ, ಆರೋಗ್ಯವನ್ನು ಸಮಸ್ಥಿತಿಯಲ್ಲಿಟ್ಟರೆ ಸಾಲದು, ಮನಸ್ಸನ್ನು ಕೆಡಿಸದೆ ಸಮಸ್ಥಿತಿಯಲ್ಲಿಡುವುದು ಉತ್ತಮ ತಾನೇ?
ಮಹಾರಾಣಿ, ಪ್ರಭುಗಳು ಈ ಬಡದಾಸಿಯನ್ನು ಕುರಿತು ಹಾಸ್ಯ ಮಾಡುವುದನ್ನು ಇನ್ನೂ ಬಿಟ್ಟಿಲ್ಲ. ಇರಲಿ ಇರಲಿ, ರಾಜಕಾರ್ಯದಲ್ಲಿ ಬಿಡುವು ಮಾಡಿಕೊಂಡು ಸಹೋದರಿಯನ್ನು ಕಾಣಲು ಬಂದಿರುವಾಗ ತಮ್ಮ ವಾತ್ಸಲ್ಯದ ಕ್ಷಣಗಳನ್ನು ತಡೆಯುವುದು ಉಚಿತವಲ್ಲ. ನಾನಿನ್ನು ಹೊರಡುತ್ತೇನೆ. ಪ್ರಭುಗಳೇ, ಈ ದಾಸಿಯ ಮೇಲೆ ದಯೆ ಇರಲಿ.
ಖಂಡಿತ ಇರುತ್ತದೆ. ಆದರೆ ತಮ್ಮಿಂದ ನನ್ನ ಸೋದರಿಯ ತಲೆಯಲ್ಲಿ ತೈಲದ ಉಪಚಾರಗಳು ಮಾತ್ರ ಹರಿಯಲಿ, ತಮ್ಮ ವಿಚಾರಗಳು ಹರಿಯಬಾರದು. ದೇವರು ಒಳ್ಳೆಯದನ್ನು ಮಾಡಲಿ. ಹೊರಡಿ.